Hello, welcome back to my YouTube channel Wife of AK. ನಿನ್ನೆದ ಸ್ವಲ್ಪ ವಿಡಿಯೋಸ್ ಕ್ಲಿಪ್ಪಿಂಗ್ಸ್ನ ತೊಗೊಂಡೇನಿ ರೀ, ಆ್ಯಡ್ ಮಾಡಿದ್ದೀನಿ, ನೋಡ್ಕೊಂಬರ್ರಿ. ಆಮೇಲೆ ಸಿಗುನು, ರೆಡಿ ಆಗಿಬಿಟ್ಟು ಸಿಗ್ತೀನಿ.
ಇದು ಹಿಂದಿನ ದಿನದ ವ್ಲಾಗ್ ಐತ್ರಿ. ನೋಡ್ರಿ, ಸಾಯಂಕಾಲ ನಾ ರೆಡಿ ಆಗಿಬಿಟ್ಟು ನಿಂತಿದ್ದೆ. ಒಂದು ಆರ್ಡರ್ ಹಾಕಿದ್ದೆ, ಪಾರ್ಸಲ್ ಬರುತ್ತಿತ್ತು, ಅದಕ್ಕೋಸ್ಕರ. ಇದು ನೋಡ್ರಿ, ನಮ್ದು ರಾಕೆಟ್ ಸ್ವಲ್ಪ ಬೇರೆ ಊರಿಗೆ ಹೋಗಿತ್ತು, ಒಬ್ರು ಇಸ್ಕೊಂಡಿದ್ರು, ಮತ್ತು ವಾಪಸ್ ಬಂದಿತ್ತು ರೀ. ಆ ವಾಪಸ್ ಬಂದಿದ್ದ ಖುಷಿಗೆ ನನ್ನ ಮಗ ಆ ರಾಕೆಟ್ ಕಡೆನೇ ನಿಂತು ಬಿಟ್ಟಿದ್ದ, because ಅವ್ನ ಫೇವ್ರೇಟ್ ರೀ ಅದು ಯಮಹ ಬೈಕ. ಅದಕ್ಕೋಸ್ಕರ ಅವನ ಜೊತೆ ನಾನು ಪಾರ್ಸಲ್ ಬರೋವರೆಗೂ ನಿಂತು ಬಿಟ್ಟಿದ್ದೆ. ಮತ್ತು ಇದು ಬಂತು ನೋಡ್ರಿ, ಪಿಜ್ಜಾ ಹಾಕಿದ್ದೆ ಆರ್ಡರ್ ನಾನು. ನಮ್ಮ ಆರ್ಯಾಗ ಭಾಳ ಅಂದ್ರೆ ಭಾಳ ಇಷ್ಟ ರೀ ಪಿಜ್ಜಾ. ಏನು ಬೇಕಾ ತಿನ್ನಕಂದ್ರೂ, ಏನು ಕೇಳಿದ್ರೂ ಪಿಜ್ಜಾನ ಅಂತಂತ ನಾವು. ಅದಕ್ಕೋಸ್ಕರ ಅವನಿಗೋಸ್ಕರ ಪಾರ್ಸಲ್ ಹಾಕಿದ್ದೆ, ಬಂತು. ಮತ್ತು ನೆಕ್ಸ್ಟ್
ಇನ್ನೊಂದು ಏನಪ್ಪ ಅಂತಂದ್ರೆ, ನಮ್ಮ ಹಸ್ಬೆಂಡ್ಗೆ ಗೊತ್ತಿಲ್ಲ ರೀ, ಹಿಂಗೆ ಆ್ಯಕ್ಚುಲಿ ಒಂದು ಕಡೆ ಕರ್ಕೊಂಡು ಹೊಂಟೇನಿ ರೀ ಅವ್ರಿಗೆ. ಏನು ಸ್ಪೆಷಲ್ ಏನಿಲ್ಲ, ಜಸ್ಟ್ ಒಂದು ಸ್ವಲ್ಪ ಮಾರ್ಕೆಟಿಂಗ್ ಮಾಡೋದಿತ್ತು, ಅದಕ್ಕೋಸ್ಕರ ಕರ್ಕೊಂಡು ಹೊಂಟೇನಿ. ಮತ್ತು ಏನಪ್ಪ ಅಂತಂದ್ರೆ ಅವ್ರಿಗೆ ಗೊತ್ತಿಲ್ಲ. ಸಡನ್ಲಿ ಜಲ್ದಿ ಬರ್ರಿ, ಸ್ವಲ್ಪ ಹಿಂಗೆ ಹೋಗೋದೈತಿ ಅಂತಂದೆ. ಎಲ್ಲಿ ಅಂತ ಕೇಳಿದ್ರೆ ಎಲ್ಲೂ ಇಲ್ಲ, ಹೇಳ್ತೀನಿ ಬರ್ರಿ ಅಂತ ಹೇಳಿದ್ದೀನಿ. ಅವ್ರಿಗೆ ಗೊತ್ತಿಲ್ಲ, ನೋಡ್ಬೇಕು ಹೋಗಿದ ನಂತರ ತಗೊಂಡು ಬಿಲ್ ಆಗುತ್ತೆ, ಎಷ್ಟಾಗುತ್ತೆ, ಏನು ಎತ್ತ ಅಂತ ಏನು ಬೈತಾರೋ ಸಡನ್ಲಿ ಏನೂ ಗೊತ್ತಿಲ್ಲ. ಇವತ್ತು ಫಸ್ಟ್ ಟೈಮ್ ಹೇಳಲ್ದ ಕರ್ಕೊಂಡು ಹೊಂಟಿದ್ದ. ಇವಾಗ ಬಂದ ತಕ್ಷಣ ಆಗೈತಿ ಟೈಮ್ ಅವ್ರು ಬರೋದು. ಬಂದ ತಕ್ಷಣ ಕೇಳ್ತಾರೆ, ಎಲ್ಲಿ ಹೇಳು ಹೇಳು ಅಂಥೇಳಿ. ಹೇಳಂಗಿಲ್ಲ, ಹಂಗೆ ಕರ್ಕೊಂಡು ಹೋಗ್ತೀನಿ. ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ಕೋತೀನಿ. ರೆಡಿ ಆಗಿಬಿಟ್ಟು ಸಿಗ್ತೀನಿ, ಬಾಯ್. ಎಲ್ಲಪ್ಪ ಕರ್ಕೊಂಡು ಹೊಂಟೀನಿ ಅಂತಂದ್ರೆ ಏನಿಲ್ಲ, ಜಸ್ಟ್ ಸ್ವಲ್ಪ ಅದೇ ಹೇಳಿದ್ನಲ್ಲ, ಮನೆಗೆ ಬೇಕಾಗಿರೋ ಸಾಮಾನು ಅಷ್ಟು ತರೋದಿತ್ತ ಅಂಥೇಳಿ. ಸೊ ಅದಕ್ಕೆ ರಿಲಯನ್ಸ್ ಮಾಲಿಗೆ ಕರ್ಕೊಂಡು ಹೊಂಟೀನಿ. ಏನಿಲ್ಲ, ನಾರ್ಮಲ್ ಹೋಗ್ತಿರ್ತೀವಿ. ಬಟ್ ಇವತ್ತು ಭಾಳ ದಿನ ಆಯ್ತು ಹೋಗಿಲ್ಲ, ಇವತ್ತು ಹೇಳಲ್ದ ಕರ್ಕೊಂಡು ಹೊಂಟೀನಿ ಅಷ್ಟು. ನಮ್ಮ ಆರ್ಯ ಹೆಂಗಾಗ್ಯಾನ ಅಂತ ತೋರಿಸ್ತೀನಿ ಬರ್ರಿ. ನೋಡ್ರಿ ನಮ್ಮ ಆರ್ಯನ್ ಡ್ರೆಸ್ ಈ ಕಡೆ ರೀ. ಇದು ನೋಡ್ರಿ. ಇವಾಗ ಊಟ ಮಾಡಾಕತ್ತೀನಿ, ಅವ್ರು ಬರೋ ಟೈಮ್ ಆಗೈತಿ. ಅವ್ರು ಬಂದ ನಂತರ ಸಿಗ್ತೀನಿ.
ಹೊರಟು ನೋಡ್ರಿ ನಾವು ಈಗ ರೆಡಿ ಆಗಿಬಿಟ್ಟ. ಅವ್ರು ಕೇಳ್ಕೊಂಡೆ ಬಿಟ್ಟರಿ ನನಗೆ. ಹೆಂಗೆ ಏನೇ ಇರಲಿ, ನಾ ಅವ್ರ ಕಡೆಂದ್ರೆ ಏನೂ ಮುಚ್ಚಿಡಕ್ಕೆ ಕೊಡಂಗಿಲ್ಲ ಅವ್ರು. ಯಾಕಂದ್ರೆ ಅವ್ರು ಹೆಂಗೆ ಕೇಳ್ಕೊತಾರೋ, ನನ್ನ ಬಾಯಿಂದ ಹೆಂಗೆ ಹೊರಗೆ ಬರುತ್ತೋ ಏನೋ ಗೊತ್ತಿಲ್ಲ. ಸಡನ್ಲಿ ಹೇಳಿಬಿಟ್ಟೆ ರೀ ಅವ್ರಿಗೆ, ರಿಲಯನ್ಸ್ ಮಾಲ್ಗೆ ಹೋಗೋದೈತೆ ಅಂಥೇಳಿ. ಓ ಅಷ್ಟ, ಮತ್ತು ಹೇಳಬೇಕಲ್ಲ ಏನಾಗತ್ತೆ ಅಂತಂದರು. ಅದು ನಾ ಯಾಕೆ ಹೇಳಲಿಲ್ಲ ಅಂತಂದ್ರೆ, ಅವ್ರಿಗೆ ಸಡನ್ಲಿ ಕರ್ಕೊಂಡು ಹೋಗು, ಹಿಂಗೆ ಹೋಗೋದೈತಿ ಅಂತಂದ್ರೆ ಅವ್ರು ಕರ್ಕೊಂಡು ಹೋಗಂಗಿಲ್ಲ. ಸೊ ಒಂಥರ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಹೇಳಿರಲಿಲ್ಲ, ಹೋಗುವಾಗ ಹೇಳಕ್ಕೆ ಬರ್ತೈತೆ ಅಂಥೇಳಿ. ಬಟ್ ಅವ್ರು ಕೇಳ್ಕೊಂಡೆ ಬಿಟ್ಟರಿ. ಆಮೇಲೆ ಹೋಗಿ ಶಾಪಿಂಗ್ ಎಲ್ಲ ಮಾಡ್ಕೊಂಬಂದು ಮನೆಗೆ ಬಂದು ದೀಪ ಹಚ್ಚೋದಿತ್ತು ರೀ. ದೀಪ ಹಚ್ಕೊಂಡು ಮತ್ತೆ ರೆಡಿ ಆದೆ ರೀ ನಾನು. ಎಲ್ಲಿಗಪ್ಪ ಅಂತಂದ್ರೆ ನಂಗೆ ಭಾಳ ದಿನ ಆಯಿತು ಕಾಫಿ ಕುಡಿಬೇಕಂತ ಅನ್ಸಾಕ್ತಿತ್ತು. ಮನ್ಯಾಗ ಮಾಡ್ಕೊಂಡು ಕುಡಿದ್ರೆ ನಡೀತಿತ್ತು, ಬಟ್ ನನಗೆ ಹೊರಗಡೆ ಮಾಡಿದ್ದ ಕಾಫಿ ಕುಡಿಬೇಕು ಅನ್ಸಾಕತ್ತಿತ್ತು ರೀ. ಅದಕ್ಕೆ ನಾವು ನಾಷ್ಟ ಮಾಡಿಕೊಂಡು ಸ್ವಲ್ಪ ಕಾಫಿ ಕುಡಿಯಾಕ್ತಿದ್ದೆ ರೀ ನಾನು. ಏನೋ ಒಂಥರ ಆಸೆ ಪಟ್ಟಿದ್ದ ತಿನ್ನೋದ್ರೊಳಗೆ ಆಸೆ ಪಟ್ಟು ಸಿಕ್ತಂದ್ರೆ ನೆಮ್ಮದಿ ಎಷ್ಟೊಂದು ಸಿಗುತ್ತಂತ ತಿನ್ನೋರ್ಗೂ ಗೊತ್ತಿರತ್ತೆ ರೀ.
ಬಂದು ರೀ ನಾವು ಮನೆಗೆ. ಮತ್ತು ಏನೇನು ತಂದೇನಂತ ಹೇಳಿ ತೋರಿಸ್ತೀನಿ. ವಿಡಿಯೋ ಹಿಂಗೆ ಮೊಬೈಲ್ ಹಿಂಗೆ ಇಡ್ಬೇಕಂದ್ರೆ ಆ್ಯಕ್ಚುಲಿ ನನ್ನ ಹತ್ರ ಒಂದು ಸ್ಟ್ಯಾಂಡ್ ಇತ್ತು ರೀ ಮೊದ್ಲು. ಅಂದ್ರೆ ಮೊಬೈಲ್ ಹಿಂಗಿಟ್ಟು ರೀಲ್ಸ್ ಮಾಡೋದು ಇತ್ತು. ಬಟ್ ಅದು ಅಷ್ಟೊಂದು ಯೂಸ್ ಆಗಿಲ್ಲ ನನಗೆ. ಅದಕ್ಕೋಸ್ಕರ ಈಗ ನೆಕ್ಸ್ಟ್ ಸ್ಟ್ಯಾಂಡ್ ಒಂದು ತರಿಸ್ಬೇಕಂತ ಅನ್ಕೊಂಡೀನಿ. ಯಾಕಂದ್ರೆ ಹಿಂಗೆ ವಿಡಿಯೋ ಇಟ್ಟು ಇಲ್ಲ ಹಿಡ್ಕೊಂಡು ಹಿಂಗೆ ವ್ಲಾಗ್ ಮಾಡಕ್ಕೆ ಭಾಳ ತೊಂದರೆ ಆಗಾಗ್ತಿತ್ತು ರೀ. ಅದಕ್ಕೋಸ್ಕರ ಈಗ ಟೈಮ್ ವೇಸ್ಟ್ ಮಾಡಂಗಿಲ್ಲ, ಪಟ್ ಪಟ್ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಇದು ನೋಡ್ರಿ ಬಾಲ್ ಫಸ್ಟ್ ಅವ್ನು ಬೇಡಾಕತ್ತಾನ, ಅದಕ್ಕೋಸ್ಕರ ಫಸ್ಟ್ ಬಾಲ್ ತೋರ್ಸಾಕತ್ತೀನಿ. 179 ಐತ್ರಿ ಇದು. ಇದು ಅವ್ನ ಫ್ರೆಂಡ್ ಇದ್ದಿತ್ರಿ ಆ್ಯಕ್ಚುಲಿ ರೆಡ್ ಕಲರ, ಅದು ನೋಡಿ ಬೇಡಾಕ್ತಿದ್ದವ. ಅದ ಒಂದ್ರಿ. ಇದೇನು ಅಷ್ಟೊಂದು ವೇಸ್ಟ್ ಅಂತ ಅನ್ನಿಸ್ಲಿಲ್ಲ, ಯಾಕಂದ್ರೆ ಇದು ಅಂದ್ರೆ ಯೂಸ್ ಆಗುವಂಥದ್ದು, ಸ್ವಲ್ಪ ಬಾಳಿಕೆ ಬರುವಂಥದ್ದು ಐತ್ರಿ. ಅದು ಏನೇನೋ ಇಂಗ್ಲೀಷ್ ಒಳಗೆ ಹೇಳಕ್ಕೆ ಬರಂಗಿಲ್ಲ ನಂಗೆ. ಇದೊಂದು ತೊಗೊಂಬಂದ್ರಿ ಅವ. ನಮ್ಮ ರಾಕಿ ಐತಲ್ಲ, ಸೊ ರಾಕಿ ಬೇಬಿ ಅಂತ ಹೇಳಿ ತೊಗೊಂಬಂದಾನ. ಇದು 199 ಐತಿ. ನಿಮ್ಗೆ ಹಂಗೆ ಕಾಣಿಸಂಗಿಲ್ಲ ನೋಡ್ರಿ, ಎಷ್ಟು ಬೇಬಿ ಟೈಪ್ ಕ್ಯೂಟ್ ಐತ್ರಿ ಇದು ಚೋಟ. ಸ್ಟೋರೇಜ್ ಪ್ರಾಬ್ಲಮ್ ಭಾಳ ಆಗಾಕತ್ತೈತ್ರಿ ನನ್ನ ಮೊಬೈಲ್ಗೆ. ಸೊ ಅದಕ್ಕಾಗಿ ಪಟ್ ಪಟ್ ಅಂತ ಹೇಳಿ ತೋರಿಸ್ತೀನಿ. ಇದು ನೋಡ್ರಿ 10 ಪ್ಯಾಕ್ 100 ರುಪೀಸ್. ಇದು 10 ಅದಾವ್ರಿ, ಮಾಜಾ 10 ರುಪೀಸ್ದ. ಮತ್ತು ನೆಕ್ಸ್ಟ್ ಇದು ಪಾಸ್ತಾ ರೀ, buy one get one free ಐತಿ. ಇದು ನೋಡ್ರಿ ಹಾರ್ಪಿಕ್ ಬಾಟಲ್ ಅದಾವ್ರಿ ಎರಡು. ಮತ್ತು ಇದು ಕೇಕ್ ಮ್ಯಾಗ ಡೆಕೋರೇಟ್ ಮಾಡ್ತಾರಲ್ಲ, ಏನಂತೀರಿ ಕಮೆಂಟ್ ಮಾಡ್ರಿ ಗೊತ್ತಿತ್ತಂದ್ರೆ ಒಂದು. ಆಮೇಲೆ ಇವೆರಡು ಮಜ್ಜಿಗೆ ರೀ. ಇದು ಮಿಲ್ಕಿ ಮಿಸ್ಟ್ 65 ರುಪೀಸ್ದ, ನಿಮಗೆ ಗೊತ್ತಿರುತ್ತೆ. ಮತ್ತು ಇದು ಶ್ರೀಖಂಡ್ ಐತ್ರಿ. ಆಮೇಲೆ ಇದು ಚೀಸ್ ಐತ್ರಿ, ಬೇಕಾಗತ್ತೆ ಎದಕ್ಕಾದ್ರೂ ನಾವು ಏನಾದರೂ ಮಾಡ್ತಿರ್ತೀವಲ್ಲ ಅದಕ್ಕೆ. ಇದು ನೋಡ್ರಿ ಹ್ಯಾಂಡ್ ವಾಶ್ ಐತಿ, 99 ರುಪೀಸ್ 2 ರೀ. ಮತ್ತು ಇದು ಪನ್ನೀರ್ ಐತಿ. ಆಮೇಲೆ ಇವೆರಡು buy one get one free ಐತ್ರಿ.
ಇದು ನಮ್ಮ ಆರ್ಯ ಚಾಕ್ಲೇಟ್ ರೀ. ಯಾವಾಗಲೂ ಫ್ರಿಜ್ ಒಳಗೆ ಇರ್ತಾವ ಚಾಕ್ಲೇಟ್, ಅವ್ನು ಬೇಕಾ ಬೇಕ್ರಿ. ಮತ್ತು ಇದು ನೋಡ್ರಿ, ಹೈಡ್ ಆ್ಯಂಡ್ ಸೀಕ್ ನನ್ನ ಫೇವ್ರೇಟ್ ಬಿಸ್ಕೆಟ್ ರೀ ಇದು. ನೆಕ್ಸ್ಟ್ ಇದು 35 ರುಪೀಸ್ ರೀ, ಅಲ್ಲೇ ಮಾಲ್ ಒಳಗೆ ತಂದಿದ್ದು. ಆಮೇಲೆ ಇದು ಹಿಮಾಲಯ ಲಿಪ್ ಬಾಮ್ ಐತ್ರಿ, 46 ರುಪೀಸ್. ಆಮೇಲೆ ನೆಕ್ಸ್ಟ್ ಮ್ಯಾಟ್ ಬೇಕಾಗಿತ್ತು ರೀ. ನಮ್ಮ ಮನ್ಯಾಗ ಎಷ್ಟು ಮ್ಯಾಟ್ ತಂದರೂ ಸಾಕಾಗಂಗಿಲ್ಲ. ಸೊ ಎಷ್ಟು ತರ್ತಿರ್ತೀನಿ ಲೆಕ್ಕನೇ ಇಲ್ಲ, ಅಷ್ಟು ಮ್ಯಾಟ್ ತರ್ತಿರ್ತೀನಿ. ಇದು ನೋಡ್ರಿ ಮ್ಯಾಟ್, 120 ಎರಡು ಮ್ಯಾಟ್ ರೀ ಇವ. ನೋಡ್ತಿರ್ಬೋದು, ದೊಡ್ಡನ ಅದಾವ್ರಿ. ನನ್ನ ಸ್ಟೋರೇಜ್ ಫುಲ್ ಆಗಿದ್ದಕ್ಕೆ ನಾ ಬೇರೆ ಮೊಬೈಲ್ ಒಳಗೆ ಮಾಡಾಕ್ತೇನೆ ರೀ ವಿಡಿಯೋ. ಇದು ನೋಡ್ರಿ, 79 ರುಪೀಸ್ಗೆ ಟೂ ಸಾಕ್ಸ್ ರೀ, ಟೂ ಸೆಟ್. ಆಮೇಲೆ ನೆಕ್ಸ್ಟ್ ಇದು ನೋಡ್ರಿ, ಬಾಕ್ಸ್ ಎಷ್ಟು ಕ್ಯೂಟ್ ಐತೆ ಅಂತ ನೋಡ್ರಿ, ಬೇಕಾಗಿತ್ತು ಒಂದು. ಮತ್ತು ನೆಕ್ಸ್ಟ್ ಈ ಪರ್ಫ್ಯೂಮ್ ಬಗ್ಗೆ ನಾ ಈ ವ್ಲಾಗ್ ಒಳಗೆ ಹೇಳಂಗಿಲ್ಲ, ನೆಕ್ಸ್ಟ್ ವ್ಲಾಗ್ ಒಳಗೆ ಗ್ಯಾರಂಟಿ ಹೇಳ್ತೀನಿ. ಸೊ ಪಕ್ಕ ಹೇಳ್ತೀನಿ ಈ ಬಾಡಿ ಸ್ಪ್ರೇ ಬಗ್ಗೆ, ಯಾಡ್ಲಿ ನೆನ್ಪಿಟ್ಕೋರಿ. ಆಮೇಲೆ ನೆಕ್ಸ್ಟ್ ಇದು ನೋಡ್ರಿ, ನಮ್ಮ ಆರ್ಯ ತಿಂದು ಆಮೇಲೆ ಕಿಟ್ಕ್ಯಾಟ್ ಚಾಕ್ಲೇಟ್ 80 ರುಪೀಸ್ ಏನು 85 ರುಪೀಸ್ದು ಅದು ಎರಡು ಮೂರು ತಿಂದು ಬಂದ್ಬಿಟ್ಟಾನ್ರಿ ಅಲ್ಲೇ. ಇದು ನೋಡ್ರಿ ಬಿಲ್ಲ ಎಷ್ಟಾಯ್ತು ಅಂತೇಳಿ ನೋಡ್ರಿ. ಇದು ಟೋಟಲ್ ಬಿಲ್ ಬಂದ್ಬಿಟ್ಟು 2007, 2007 ಆಗೈತೆ ರೀ. 2000, ಹಾಂ, 7. ನೋಡ್ತಿರ್ಬೋದು. ಇಷ್ಟು ಜಸ್ಟ್ ಒಂದು ಮ್ಯಾಟ ಮತ್ತು ಇದು ಹ್ಯಾಂಡ್ ವಾಶ್ ಬೇಕಾಗಿತ್ತು ರೀ, ಅದನ್ನು ತರಕ್ಕೆ ಹೋಗಿದ್ದಕ್ಕೆ ಇಷ್ಟು ಬಿಲ್ ಆಯ್ತು ನೋಡಿರಿ. ಆಮೇಲೆ ನೆಕ್ಸ್ಟ್ ಏನೇನು ತೋರಿಸಿಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ಏನೇನು ತೋರಿಸಿಲ್ಲ ಅದು ಈಗ ಮತ್ತು ನೆಕ್ಸ್ಟ್ ತೋರ್ಸಂಗಿಲ್ಲ, ಯಾಕಂದ್ರೆ ಈಗ ಆಲ್ರೆಡಿ ಸ್ಟೋರೇಜ್ ಫುಲ್ ಆಗಿಬಿಟ್ಟೈತಿ, ಮತ್ತು ಎಡಿಟ್ ಮಾಡುವಾಗೂ ಸ್ಟೋರೇಜ್ ಫುಲ್ ಆಗ್ತೈತಿ. ಅದಕ್ಕೋಸ್ಕರ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡಾಕ್ತೀನಿ. I hope ನಿಮ್ಮ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you for watching. Love you all. Bye bye.